ನೊಂದ ಮನಸ್ಸುಗಳಿಗೆ ಸ್ವಾಗತ ಆ್ಯಂಡ್ welcome ನನ್ನ ಚಾನಲ್ಗೆ. ಸೊ ಈ ಒಂದು ಚಾನಲ್ ಮೇಲೆ ಸುಮಾರು ರಿಲೇಷನ್ಶಿಪ್ ವಿಚಾರದಲ್ಲಿ ವಿಡಿಯೋಗಳನ್ನು ಮಾಡ್ತಾ ಇದ್ದೇನೆ. ಸೊ ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ಮೋಸ ಮಾಡಿ ಹೋಗಿರ್ತಾರೆ, ಅವ್ರ ಮುಂದೆ ಸೇಡನ್ನು ತೀರಿಸ್ಕೊಳ್ಬೇಕಂದ್ರೆ ಏನು ಮಾಡಬೇಕು? ಪಾಯಿಂಟ್ ನಂಬರ್ 1, ಒಳ್ಳೆ ರೀತಿಯಲ್ಲಿ ಡ್ರೆಸ್ ಮಾಡಿ. ಸೊ ನಿಮಗೇನು ಮೋಸ ಮಾಡಿ ಬಿಟ್ಟು ಹೋಗಿರ್ತಾರಲ್ಲ, ಸೊ ಅವ್ರ ಮುಂದೆ ನೀವು ತುಂಬ ಚೆನ್ನಾಗಿರಬೇಕು, ತುಂಬ ಚೆನ್ನಾಗಿ ಹೊಟ್ಟೆಲಿ ಉರ್ಕೊಬೇಕು, ಯಾಕಾದರೂ ಬಿಟ್ಟಿದ್ದೀವಿ ಅಂತ ಫೀಲ್ ಬರಬೇಕು, ನೀವು ಹಾಗೆ ಇರಬೇಕು. ಪ್ರತಿಕ್ಷಣ ಹುಡುಗಿ ಆಗಿದ್ದರೆ ಬ್ಯೂಟಿಫುಲ್ ಆಗಿರಬೇಕು ಎವ್ರಿ ಡೇ, ಹುಡುಗ ಆಗಿದ್ರು ಕೂಡ ಅಷ್ಟೇ ಹ್ಯಾಂಡ್ಸಮ್ ಆಗಿ ಕಾಣಂಗೆ ಎವ್ರಿ ಡೇ ಅವ್ರ ಮುಂದೆ ಓಡಾಡಬೇಕು. ಆಯ್ತು, ಇದಕ್ಕಿಂತ ದೊಡ್ಡ ಶಿಕ್ಷೆ ಇನ್ನೊಂದಿಲ್ಲ. ಫಸ್ಟ್ ಪಾಯಿಂಟ್. ಆ್ಯಂಡ್ ಸೆಕೆಂಡ್ ಪಾಯಿಂಟಿಗೆ ಬರೋಣ. ಯಾವತ್ತೂ ಅವ್ರ ಮುಂದೆ ನಗ್ತಾ ಇರಿ ನೀವು, ಎಂಥದೇ ಪ್ರಾಬ್ಲಮ್ ಇರಲಿ ನಿಮಗೆ, ಎಂಥದೇ ನೋವಿರಲಿ, ಬಟ್ ನಿಮ್ಮ ಶತ್ರು ಅಂತ ಇನ್ನು ಮೋಸ ಮಾಡಿ ಹೋಗಿರ್ತಾರಲ್ಲ, ಅವ್ರ ಮುಂದೆ ಯಾವತ್ತೂ ಕೂಡ ನಾವು ನಗ್ತಾ ಇರಬೇಕು. ಎಂಥ ಪ್ರಾಬ್ಲಮ್ ಇದ್ದರೂ ನೋವಿದ್ದರೂ ಅವ್ರ ಮುಂದೆ ತೋರಿಸ್ಕೊಬಾರ್ದು. ನೆಕ್ಸ್ಟ್ ಏನಂತ ಹೇಳಿದ್ರೆ, ಕೆಲಸದಲ್ಲಿ ಬಿಜಿ ಇರಬೇಕು. ಇದು ಟು ಬಿ ಫ್ರ್ಯಾಂಕ್ಲಿ, ಮೋಸ ಮಾಡಿ ಆದಮೇಲೆ ಯಾವುದೋ ಒಂದು ಕೆಲಸ ಮಾಡ್ತಿರ್ತೀವಲ್ಲ, ಅದರಲ್ಲಿ ಯಾವತ್ತೂ ನಾವು ಬಿಸಿ ಇರಬೇಕು, ಫ್ರೀನೇ ಇರಬಾರ್ದು, ರೈಟ್? ಇದನ್ನು ಮೇಂಟೈನ್ ಮಾಡಬೇಕು, ಕ್ಯಾರಿ ಮಾಡಬೇಕು. ಸೊ ಅವಾಗಲೇ ನಾವು ಈ ಥರ ಸೇಡ್ ತೀರ್ಸ್ಕೊಳ್ಳೋಕೆ ಸಾಧ್ಯ ಆಗೋದು. ನೆಕ್ಸ್ಟು, ಬದುಕಿನಲ್ಲಿ ಏನಾದರೂ ಸಣ್ಣ ಮಟ್ಟಕ್ಕಾದರೂ ಒಂದು ಅಚೀವ್ಮೆಂಟ್ ಮಾಡಬೇಕು. ದೊಡ್ಡ ಅವರಿಗೆ ನೀವೇನು ಸೇಡ್ ತೀರಿಸ್ಕೋಬೇಕಂತಿರ್ತೀರಲ್ಲ ಪ್ರತಿಯೊಬ್ಬರು ಕೂಡ ಮೋಸ ಮಾಡಿದ್ಮೇಲೆ, ಇದಕ್ಕಿಂತ ದೊಡ್ಡ ಶಿಕ್ಷೆ ಇನ್ನೊಂದಿಲ್ಲ. ನೀವು ಏನಾದರೂ ಒಂದು ಅಚೀವ್ ಮಾಡಿ, ನೀವು ಚಾಲೆಂಜಾಗಿ ತಗೊಳ್ಳಿ. ಮೋಸ ಮಾಡಿದಂಥ ವ್ಯಕ್ತಿ ಯಾಕಾರ ಬಿಟ್ಟು ಹೋಗಿದ್ದೀವಿ ಅಂತ ಅಂದ್ಕೊಳ್ಬೇಕು ಅಂತ ಹೇಳಿದ್ರೆ, ನೀವು ಏನಾದರೂ ಸಣ್ಣ ಮಟ್ಟಕ್ಕಾದ್ರೂ ಅವ್ರ ಮುಂದೆ ನೀವು ಏನೋ ಒಂದು ಅಚೀವ್ಮೆಂಟ್ ಮಾಡಿ, ಹುಡುಗ ಇರ್ಬೋದು ಹುಡುಗಿ ಇರ್ಬೋದು. ಇದು ಪಾಯಿಂಟ್. ನೆಕ್ಸ್ಟ್ ಪಾಯಿಂಟಿಗೆ ಬರೋಣ. ಅದಾದಮೇಲೆ ಏನಂತ ಹೇಳಿದ್ರೆ, ಸಂಗಾತಿ ಸಿಕ್ಕ ಮೇಲೆ ಮದುವೆ ಆಗುತ್ತೆ ನಿಮಗೆ. ಮದುವೆ ಆದಮೇಲೆ ಸಂಗಾತಿ ಸಿಗ್ತಾರೆ. ಈಗ ಮೋಸ ಆಗಿರತ್ತೆ ಪ್ರೀತಿಲಿ ಅಂದಮೇಲೆ ಹುಡುಗಿಗೂ ಒಂದು ಒಳ್ಳೆ ಹುಡುಗ ಸಿಗ್ತಾನೆ, ಹುಡುಗನಿಗೂ ಒಂದು ಒಳ್ಳೆ ಹುಡುಗಿ ಸಿಗ್ತಾಳೆ, ಮದುವೆ ಆಗುತ್ತೆ. ಮದುವೆ ಆದಮೇಲೆ ಸಿಕ್ಕಿರ್ತಕ್ಕಂಥ ಸಂಗಾತಿ ಒಟ್ಟಿಗೆ ಚೆನ್ನಾಗಿ ಬದುಕಿ ತೋರಿಸಿ, ಛೇ ಇಂಥವ್ರನ್ನ ಮಿಸ್ ಮಾಡ್ಕೊಂಡೆಪ್ಪ ಅಂತ ಅನಿಸ್ಬೇಕು. ಇದನ್ನಿಷ್ಟು ಮೇಂಟೈನ್ ಮಾಡಿ ನೋಡಿ, ಯಾರು ನಿಮ್ಮನ್ನು ಮೋಸ ಮಾಡಿರ್ತಾರಲ್ಲ ಜೀವನ ಪೂರ್ತಿ ಕೊರಗ್ತಾರೆ, ಇಂಥವ್ರನ್ನ ನಾನು ಬಿಟ್ಬಿಟ್ನಲ್ಲಪ್ಪ, ಮೋಸ ಮಾಡಿಬಿಟ್ನಲ್ಲಪ್ಪ ಅಂತೇಳಿ. ಇದಕ್ಕಿಂತ ದೊಡ್ಡ ಶಿಕ್ಷೆ ಮತ್ತೊಂದಿಲ್ಲ ಜೀವನದಲ್ಲಿ. ಸೊ ಇದು ನನ್ನ ಒಂದು ಯೋಚನೆ ಪ್ರಕಾರ ಪಾಯಿಂಟ್ಗಳನ್ನು ಮಾಡಿ ನಾನು ಬರೆದು ವಿಡಿಯೋನ ಮಾಡ್ತಾ ಇದ್ದೀನಿ. ಎಸ್ ಅನ್ಸಿ ನಿಜ ಅನಿಸಿದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ನೋಡಿದ ಮೇಲೆ ನಿಮಗೆ ಇಷ್ಟ ಆಗಿದ್ದರೆ ಎಲ್ರಿಗೂ ದಯವಿಟ್ಟು ಶೇರ್ ಮಾಡಿ. ಯೂಟ್ಯೂಬಲ್ಲಿ ನೋಡ್ತಾ ಇದ್ರು ಅಷ್ಟೇ, ಆ್ಯಂಡ್ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರು ಅಷ್ಟೇ, ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ರು ಅಷ್ಟೇ, ದಯವಿಟ್ಟು ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಆ್ಯಂಡ್ ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಇದೇ ಥರದ ಸುಮಾರು ವಿಡಿಯೋಗಳಿಗೆ ಸಿಗಬೇಕು ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋ ಸಿಗೋಣ. Thank you so much. Love you all. Bye.